ಸುಮಾರು ಮೂರು ದಶಕಗಳಿಂದ ಅಂತ ಹೇಳಿದ್ರೆ ಮೂವತ್ತರಿಂದ ಮೂವತ್ತೈದು ವರ್ಷಗಳಿಂದ ಕೇಳಿ ಬರ್ತಾ ಇರುವಂಥ ಕೂಗು ಅಂತ ಹೇಳಿದ್ರೆ ಬೆಳಗಾವಿ ಜಿಲ್ಲೆಯನ್ನ ವಿಭಜನೆ ಮಾಡಬೇಕು ಅಂತೇಳಿ. ಆದ್ರೆ ಇದಕ್ಕೆ ಕಾಂಗ್ರೆಸ್ ಸರ್ಕಾರದಲ್ಲೇ ಕಾಂಗ್ರೆಸ್ನ ನಾಯಕರಲ್ಲೇ ಒಂದಷ್ಟು ಅಸಮಾಧಾನ ಇರೋದು ಕಂಡು ಬರ್ತಾ ಇದೆ. ಅಸಮಾಧಾನಗೊಂಡ್ರ ಕಾಂಗ್ರೆಸ್ನ ಹಿರಿಯ ನಾಯಕ ಪ್ರಕಾಶ್ ಹುಕ್ಕೇರಿ ಎನ್ನುವಂಥ ಪ್ರಶ್ನೆ ಉದ್ಭವಿಸ್ತಾ ಇದೆ. ಬಜೆಟ್ನಲ್ಲಿ ಜಿಲ್ಲೆ ವಿಭಜನೆ ಕುರಿತು ಯಾವುದೇ ತೀರ್ಮಾನವನ್ನ ಮಾಡಿಲ್ಲ ಅಂತೇಳಿ ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಚಿಕ್ಕೋಡಿ ಜಿಲ್ಲೆಗಾಗಿ ಹೈಕೋರ್ಟ್ ಮುಖ್ಯ ನ್ಯಾಯಮೂರ್ತಿಗೆ ಮನವಿಯನ್ನು ಸಲ್ಲಿಸಿದ್ದಾರೆ. ಮುಖ್ಯ ನ್ಯಾಯಮೂರ್ತಿ ದಿನೇಶ್ ಕುಮಾರ್ಗೆ ಪ್ರಕಾಶ್ ಹುಕ್ಕೇರಿಯವರು ಮನವಿಯನ್ನ ಸಲ್ಲಿಸಿರೋದು. ಜಿಲ್ಲೆ ವಿಭಜನೆ ಮಾಡದ ಸರ್ಕಾರದ ವಿರುದ್ಧವೇ ಪ್ರಕಾಶ್ ಹುಕ್ಕೇರಿ, ಕಾಂಗ್ರೆಸ್ ಕಾಂಗ್ರೆಸ್ನ ಎಂಎಲ್ಸಿ ಹಾಗೇನೆ ದೆಹಲಿಯ ವಿಶೇಷ ಪ್ರತಿನಿಧಿ. ಇದು ಬಜೆಟ್ನಲ್ಲಿ ಸಿದ್ದರಾಮಯ್ಯ ಜಿಲ್ಲೆ ವಿಭಜನೆ ಮಾಡ್ತಾರೆ ಎನ್ನುವಂಥ ನಿರೀಕ್ಷೆ ಇತ್ತು, ಆದರೆ ವಿಭಜನೆ ಆಗಿಲ್ಲ ಎನ್ನುವಂಥದ್ದಾಗಿ ತಮ್ಮ ಅಸಮಾಧಾನವನ್ನು ಹೊರಹಾಕಿದ್ದಾರೆ. ಸಿದ್ದರಾಮಯ್ಯ ನಿರ್ಧಾರಕ್ಕೆ ಅಸಮಾಧಾನಗೊಂಡ್ರ ಪ್ರಕಾಶ್ ಹುಕ್ಕೇರಿ ಅವರು ಎನ್ನುವಂಥ ದೊಡ್ಡ ಮಟ್ಟದ ಪ್ರಶ್ನೆ ಇದೆ. ಇನ್ನೊಂದು ಕಡೆಯಲ್ಲಿ ಮನವಿಯನ್ನು ಕೂಡ ಹೈಕೋರ್ಟ್ಗೆ ಮಾಡಿಕೊಂಡಿದ್ದಾರೆ. ಗಮನಿಸ್ತಾ ಹೋಗೋದಾದ್ರೆ ಬೈಲಹೊಂಗಲ ಗೋಕಾಕ್ನವರು ಜಿಲ್ಲೆಯನ್ನ ಕೇಳ್ತಾ ಇದ್ದಾರೆ, ನಮಗೊಂದು ಜಿಲ್ಲೆ ಮಾಡಿಕೊಡಿ, ಬೆಳಗಾವಿಯಿಂದ ಪ್ರತ್ಯೇಕ ಜಿಲ್ಲೆಯನ್ನ ಮಾಡಿ ಎನ್ನುವಂಥ ಕೂಗು. ಗಮನಿಸ್ತಾ ಹೋಗೋದಾದ್ರೆ ಚಿಕ್ಕೋಡಿ ಬೇರೆ ಜಿಲ್ಲೆ ಆಗಬೇಕು ಬೆಳಗಾವಿಯನ್ನ ಹೊರತುಪಡಿಸಿ, ಹಾಗೆಯೇ ಗೋಕಾಕ್ ಕೂಡ ಜಿಲ್ಲೆ ಆಗಬೇಕು. ಇದು ಇವತ್ತಿನ ಕೂಗಲ್ಲ, ಮೂರು ದಶಕಗಳಿಂದ ಕೇಳಿ ಬರ್ತಾ ಇರುವಂಥ ಕೂಗು. ಸುಮಾರು ಮೂವತ್ತು ಮೂವತ್ತೈದು ವರ್ಷಗಳಿಂದ ಇದೇ ರೀತಿಯಾಗಿ ಕೇಳಿ ಬರ್ತಾ ಇದೆ, ಪ್ರತ್ಯೇಕ ಜಿಲ್ಲೆ ಆಗಬೇಕು ಅನ್ನುವಂಥದ್ದಾಗಿ.
ನಾನು ಒಂದು ವಿಚಾರವನ್ನು ಮಂಡನೆ ಮಾಡ್ತೀನಿ ಅಂದಾಗ ಅವರು ಏನಿಲ್ಲ, ನೀವು ಮಂಡನೆ ಮಾಡ್ಬೋದು ಅಂತ ಹೇಳಿದರು. ಬೆಳಗಾವಿ ಜಿಲ್ಲೆ ಹತ್ತೆಂಟು ಕ್ಷೇತ್ರ ಐತಿ, ಹತ್ತೆಂಟು ಕ್ಷೇತ್ರ ಐತಿ. ಅದ ನಮ್ಮ ಗದಗ ಆ ಬೇರೆ ಜ ಮೂರು ಕಡೆ ಗದಗ ಜಿಲ್ಲೆ ಮಾಡಿದರು, ಧಾರವಾಡ ಜಿಲ್ಲೆ ಮಾಡಿದರು ಮತ್ತು ಹಾವೇರಿ ಜಿಲ್ಲೆ ಮಾಡಿದರು. ಸಾಕಷ್ಟು ವರ್ಷಗಳಿಂದ ನಾವು ಪ್ರಯತ್ನ ಮಾಡಿದ್ವಿ, ನಮಗೆ ಚಿಕ್ಕೋಡಿ ಜಿಲ್ಲಾ ಮಾಡಿರಿ, ಬೇಕಾದರೆ ಗೋಕಾಕ್ ಜಿಲ್ಲಾ ಮಾಡಿರಿ ಅಥವಾ ಬೈಲಹೊಂಗಲ್ ಮಾಡಿರಿ, ಆದರೆ ಮಾತ್ರ ಚಿಕ್ಕೋಡಿ ಜಿಲ್ಲೆ ಒಂದು ನಮಗೆ ಮಂಜೂರು ಮಾಡಬೇಕಂತೇಳಿ ಒಂದು ಅಭಿವೃದ್ಧಿ ದೃಷ್ಟಿಯಿಂದ ನಾವು ಸಾಕಷ್ಟು ಸರ್ಕಾರದಲ್ಲಿ ಒತ್ತಡ ತಂದರೂ ಕೂಡ ಆಗಿನ ಕರ್ನಾಟಕದ ರಾಜ್ಯದ ಮುಖ್ಯಮಂತ್ರಿಗಳಾದ ಜೆ ಎಚ್ ಪಟೇಲ್ ಅವರು ಅದಕ್ಕೆ ಅನುಮೋದನೆ ಕೊಟ್ಟು ಆದೇಶವನ್ನು ಹೊರಡಿಸಿದರು. ಆದ್ರೆ ಯಾವ ಕಾರಣಕ್ಕೆ ಮತ್ತು ಆದೇಶನ ಹಿಂತಕೊಂಡ್ರು. ಆ ಒಂದು ದೃಷ್ಟಿಯಿಂದ ನಾನು ಅವರಲ್ಲಿ ವಿನಂತಿ ಮಾಡ್ಕೊಂಡಿದ್ದೀನಿ, ಚೀಫ್ ಜಸ್ಟಿಸ್ ಅವರಲ್ಲಿ ಮತ್ತು ವೇದಿಕೆ ಮೇಲೆ ಇದ್ದಂಥ ಎಲ್ಲ ನ್ಯಾಯಾಧೀಶರಲ್ಲಿ ನಾವು ವಿನಂತಿ ಮಾಡ್ಕೋತೀವಿ. ನಾವು ಈಗಾಗಲೇ ಧಾರವಾಡಕ್ಕೆ ನಾವು ನಮಗೊಂದು ಜಿಲ್ಲೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.